ಕೆ ಗುಡದಿನ್ನಿ ಗ್ರಾಮದ ನಲವತ್ತೇಳು ಎಕರೆ ಸರ್ಕಾರಿ ಭೂಮಿಯನ್ನು ಬೇರೆಯವರ ಹೆಸರಿಗೆ ಮಾಡಿದ ಕಂದಾಯ ನಿರೀಕ್ಷಕ ಶ್ರೀನಾಥ್. ರಾಯಚೂರು ಜಿಲ್ಲೆಯ ಸಿರವಾರ ತಾಲೂಕಿನ ಕೆ ಗುಡದಿನ್ನಿ ಸೀಮಾಂತರದಲ್ಲಿ ಬರುವಂತಹ ಸರ್ವೆ ನಂಬರ್ ಹನ್ನೊಂದು ಆ ನಂಬರ್ ಐವತ್ತೆರಡರಲ್ಲಿ ಬರುವಂತಹ ನಲವತ್ತೇಳು ಎಕರೆಯಲ್ಲಿ ಐವತ್ತೆರಡು ಪಾಯಿಂಟ್ ಐದು ಎಕರೆ ಬೇರೆಯವರಿಗೆ ನಕಲಿ ಪಹಣಿ ಸೃಷ್ಟಿಸಿ ಅಧಿಕಾರ ದುರುಪಯೋಗ ಪಡಿಸಿಕೊಂಡು ಹಾಗೂ ಹಣದಾಸೆಗೆ ಸರ್ಕಾರಿ ಭೂಮಿಯನ್ನು ಬೇರೆಯವರಿಗೆ ಹೆಸರಿಗೆ ಮಾಡಿರುವುದು ಸಿರವಾರ ತಹಸೀಲ್ ಕಚೇರಿಯಲ್ಲಿ ಆದಂತ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಕಳೆದ ಎಪ್ಪತ್ತು ವರ್ಷಗಳಿಂದ ಮಾಲಕರೇ ಇಲ್ಲದಂತಹ ಸಮಯದಲ್ಲಿ ಎರಡ್ ಸಾವಿರದ ಹದಿನೇಳರಲ್ಲಿ ಸರ್ಕಾರವು ತನ್ನ ಸ್ವಾಧೀನಕ್ಕೆ ತೆಗೆದುಕೊಂಡು ಸರ್ಕಾರಿ ಭೂಮಿಯನ್ನಾಗಿ ಪಹಣಿಯಲ್ಲಿ ನಮೂದಿಸಿ ಎಸ್ಸಿ ಎಸ್ಟಿ ನಿಗಮಕ್ಕೆ ಹಸ್ತಾಂತರ ಮಾಡಬೇಕು ಎಂಬುವಷ್ಟರಲ್ಲಿ ಕಳ್ಳಕಾಕರ ಕಣ್ಣು ಇದರ ಮೇಲೆ ಬಿದ್ದಿದ್ದು, ರಾಯಚೂರು ಜಿಲ್ಲೆಯ ಅಲ್ಲದ ಕಲ್ಕತ್ತಾ ಮೂಲದ ಉದ್ಯಮಿಗಳ ಸ್ವಾಧೀನ ಸಿರವಾರ ತಹಸೀಲ್ ಕಚೇರಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಕಂದಾಯ ನಿರೀಕ್ಷಕ ಶ್ರೀನಾಥ್ ಅವರ ಮೇಲೆ ನೇರ ಆರೋಪ ಕರ್ನಾಟಕ ರಾಜ್ಯ ರೈತ ಸಂಘ ಮಾಡಿದ್ದು, ಇನ್ನಾದರೂ ಜಿಲ್ಲಾಧಿಕಾರಿಗಳು ಸೂಕ್ತ ತನಿಖೆ ನಡೆಸಿ ಇಂತಹ ಅಧಿಕಾರಿಗಳು ಯಾರ್ಯಾರು ಇದರಲ್ಲಿ ಶಾಮೀಲಾಗಿದ್ದಾರೋ ಅವರೆಲ್ಲರಿಗೂ ಕೂಡಲೇ ವಜಾ ಮಾಡಬೇಕೆಂದು ನಾಗರಾಜ್ ಬೊಮ್ಮನಾಳ್ ಒತ್ತಾಯಿಸಿದರು.
ವಿಷಯ ಸಿರವಾರ ತಾಲೂಕಿನ ಕೆ ಗುಡದಿನ್ನಿ ಗ್ರಾಮದ ಸರ್ವೆ ನಂಬರ್ ಹನ್ನೊಂದು ಆ, ಸರ್ವೆ ನಂಬರ್ ಹನ್ನೊಂದು ಆ, ಸರ್ವೆ ನಂಬರ್ ಐವತ್ತೆರಡು, ಒಟ್ಟು ಟೋಟಲ್ ನಲವತ್ತೇಳು ಎಕರೆ ಇಪ್ಪತ್ತೆರಡು ಇಪ್ಪತ್ತೇಳು ಇಪ್ಪತ್ತೊಂಬತ್ತು ಗುಂಟೆ ಸರ್ಕಾರಿ ಜಮೀನನ್ನು ಇಲ್ಲಿಯ ಕಂದಾಯ ನಿರೀಕ್ಷಕರಾಗಿರ್ತಕ್ಕಂಥ ಶ್ರೀನಾಥ್ ಅವರು ಸುಮಾರು ಅದೇ ಹೋಬಳಿಯಲ್ಲಿ ಹತ್ತರಿಂದ ಹದಿನೈದು ವರ್ಷ ಒಂದೇ ತಲ್ಲಿ ಕೆಲಸ ಮಾಡಿದ ಕಾರಣ ಆ ಒಂದು ಸದರಿ ಭೂಮಿಯ ಸಂಪೂರ್ಣ ಮಾಹಿತಿ ಈ ಒಂದು ಕಂದಾಯ ನಿರೀಕ್ಷಕರಿಗೆ ಗೊತ್ತಿದ್ದ ಕಾರಣ ಅಂಜಲಿ ದೇವಿ ಜಾಜೋಡಿ, ಅವಿನೇಶ್ ಕುಮಾರ್ ತಂದೆ ಜಾಜೋಡಿ ಎಂಬುವರ ದೆಹಲಿ ಮೂಲದವರು ಇವರನ್ನು ಕರ್ಕೊಂಬಂದು ಹೊರ ರಾಜ್ಯದ ಅವರನ್ನು ಕರ್ಕೊಂಬಂದು ದೊಡ್ಡ ಮಟ್ಟದ ಕಮಿಷನ್ ದಂದಿಗೆ ಆ ಒಂದು ಸರ್ಕಾರಿ ಭೂಮಿ ನಲವತ್ತೇಳು ಎಕರೆ ಇಪ್ಪತ್ತೊಂಬತ್ತು ಗುಂಟೆಯನ್ನು ನೇರವಾಗಿ ಮಾರಾಟ ಮಾಡೋಕ್ಕೆ ಕಾರಣ ಇಲ್ಲಿಯ ಕಂದಾಯ ನಿರೀಕ್ಷಕರು ಶ್ರೀನಾಥ್ ಅಂತ ಇವತ್ತು ನಮ್ಮ ಸಂಘಟನೆಯಿಂದ ನಾವು ಆರೋಪ ಮಾಡಲಾಗಿದೆ. ಯಾಕೆಂದರೆ ಇವತ್ತು ಇನ್ನುಳಿದಿರ್ತಕ್ಕಂಥ ಸರ್ವೆ ನಂಬರ್ ಐವತ್ತೈದು, ಐವತ್ತ್ಮೂರು, ಐವತ್ನಾಲ್ಕು, ಐವತ್ತೆರಡು, ಅರವತ್ತ್ನಾಲ್ಕು ಒಟ್ಟು ವಿಸ್ತೀರ್ಣ ಒಂದು ನೂರ ಇಪ್ಪತ್ತು ಎಕರೆ ಸರ್ಕಾರಿ ಭೂಮಿಯನ್ನು ಉಳಿಬೇಕಂದ್ರೆ ಈ ಒಂದು ಇಲ್ಲಿಯ ಕಂದಾಯ ನಿರೀಕ್ಷಕರನ್ನು ಕೂಡಲೇ ಕೆಲಸದಿಂದ ವಜಾ ಮಾಡಬೇಕು. ಇವತ್ತೇನು ಸರ್ಕಾರಿ ಭೂಮಿ ನಲವತ್ತೇಳು ಎಕರೆಯನ್ನು ಬೇರೆಯವರಿಗೆ ಮಾರಾಟ ಮಾಡಿದ್ದಾರೆ, ಇದರ ಮೇಲೆ ಸಂಪೂರ್ಣ ತನಿಖೆ ಆಗಬೇಕು, ಸರ್ಕಾರಕ್ಕೆ ವಶಕ್ಕೆ ಪಡಿಬೇಕೆಂಬ ಒಂದು ನಿಟ್ಟಿನಲ್ಲಿ ಈ ಒಂದು ಕರ್ನಾಟಕ ರೈತ ಸಂಘದ ಆಗ್ರಹಿಸ್ತೇವೆ. ನಮ್ಮ ಹೆಸರು ನಾಗರಾಜ್ ಬೊಮ್ಮನಾಳ್, ಜಿಲ್ಲಾ ಸಮಿತಿ ಸದಸ್ಯರು, ಕರ್ನಾಟಕ ರೈತ ಸಂಘ.